ಅಪ್ಪ ಅಮ್ಮ ಬಂದಿದ್ದಾರಾ?
ಒಂದೇ ಒಂದು ಹಣ್ಣು ತಿನ್ಬಿಡು.
ಒಂದು 5 ನಿಮಿಷ.
ನೀನು ಹಿಂಗೆ ಹಸ್ಕೊಂಡಿದ್ರೆ ಅವರಿಗೂ ಖುಷಿ ಆಗುತ್ತಾ? ಸ್ವಲ್ಪ ಕುಡಿ, ಸ್ವಲ್ಪ
ಒಂದೇ ಒಂದು ತುತ್ತಿನ 100% ಕಳಿಸ್ತಾರೆ.
ಬರ್ತಾರೆ ರೀ.
ಪ್ರತಾಪು.
ಅವ್ವ
ಹೇಗಿದ್ಯಪ್ಪ?
ಅಪ್ಪ ಅಲ್ಲಿ ಅಲ್ಲಿ ಅಲ್ಲಿ
ಜೋರ್ ಲಾಕ್ ಆಗಿದೆ. ಬಿಗ್ ಬಾಸ್ ತೆಗೀರಿ, ಬಿಗ್ ಬಾಸ್ ತೆಗೀರಿ, ಬಿಗ್ ಬಾಸ್.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಗೈಸ್, ಪ್ರೋಮೋ ನೋಡ್ರಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಫೈನಲಿ ತುಂಬ ಜನ ವೇಟ್ ಮಾಡಿದಂಥದ್ದು, ನನಗಂತೂ ತುಂಬ ಜನ ಮೆಸೇಜ್ ಮಾಡಿದ್ದು ಉಂಟು. ಜೊತೆ ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಾ ಇದ್ದೆ, ಎಲ್ಲರೂ ಕೂಡ ಕೇಳ್ತಿದ್ದೇನೆಂದರೆ ಏನು ಬ್ರೋ ಎಲ್ಲ ಫ್ಯಾಮಿಲಿ ಕೂಡ ಬರ್ತಾ ಇದೆ, ಬಟ್ ಡ್ರೋನ್ ಪ್ರತಾಪ್ ಫ್ಯಾಮಿಲಿ ಬರ್ತಿಲ್ಲ, ಏನಕ್ಕೆ ಬರಲ್ವಾ, ಏನು ಕತೆ ಅಂತ. ನಿಮಗೆಲ್ಲ ಗೊತ್ತಲ್ಲ, ಏನೋ ಬಿಗ್ ಬಾಸ್ ಅವರೆಲ್ಲ ಹೇಗೆ ಯೂಸ್ ಮಾಡ್ಕೋತಾರೆ ಅಂತ ವಿಷಯಗಳೇನೋ ಅಂದರೆ ಅವ್ರು ಮೇನ್ TRP use ಮಾಡ್ಕೋತಾರೆ. ನಿಮಗೆ ಗೊತ್ತಿರೋ ಹಾಗೆ ಡ್ರೋನ್ ಪ್ರತಾಪ್ ಅವರು ಒಂದ್ಸಲ ಎಮೋಷನಲಿ ಹತ್ತಿದ್ದು ಕೂಡ ಉಂಟು ಅವ್ರ ಅಪ್ಪನ ವಾಯ್ಸ್ ಕೇಳಿ. ಸೊ ಅಲ್ಲಿಂದ ಇವ್ರ ಫ್ಯಾಮಿಲಿ ಒಂದಾಗೋದನ್ನೇ ತುಂಬ ಜನ ನೋಡ್ತಾ ಇದ್ರು. ಆಲ್ಮೋಸ್ಟ್ 3 ವರ್ಷ ಅಂತ ಹೇಳಿದ್ದಲ್ಲ ಡ್ರೋನ್ ಪ್ರತಾಪ್ ಅವರು. ಸೊ ಅಷ್ಟು ವರ್ಷದಿಂದ ನೋಡಿಲ್ಲ, ಮಾತಾಡಿಲ್ಲ ಅಂದಾಗ ಆ ಪ್ರೀತಿ ಆ ಭಾವನೆಗಳಿಗೆ ಜಾಸ್ತಿ ಇರುತ್ತೆ ಇನ್ನು. ಸೊ ಎಷ್ಟು ಬಯಸ್ತಿರುತ್ತೆ ಮನಸ್ಸು. ಜೊತೆಗೆ ಇಡೀ ಫ್ಯಾಮಿಲಿ ಬರ್ತಿರ್ಬೇಕಾದ್ರೆ ಆ ವ್ಯಕ್ತಿ ನೀವೇ ನೋಡಿದ್ದೀರಾ ಯಾವ ಥರ ಬಿಹೇವ್ ಇತ್ತು ಅಂತ, ಏನು ಕತೆ ಅಂತ. ಸೊ ಆ ವ್ಯಕ್ತಿಗೆ ಬೇಕು ಅಂತ ಅನಿಸ್ತಿರುತ್ತೆ. ಸೊ ಹಾಗೆ ಅದನ್ನು ಸ್ವಲ್ಪ ವೆಯ್ಟ್ ಮಾಡಿಸಿ ವೆಯ್ಟ್ ಮಾಡಿಸಿ ಕೊಡ್ತಾ ಇದ್ದಾರೆ. ಬಟ್ ಏನಪ್ಪ ಅಂದರೆ ಬೇಜಾರಾಗುತ್ತೆ. ಈಗ ನೀವು ಪ್ರೋಮೋದಲ್ಲಿ ನೋಡ್ಬೋದು, ಬಂದು ಅಥವಾ ಹುಡ್ಕಾಡೋದಾಗ್ಬೋದು, ಊಟ ಮಾಡ್ದಂಗಿರುವಂಥದ್ದಾಗ್ಬೋದು, ಅಪ್ಪ ಅಮ್ಮಗೋಸ್ಕರ ಕಾಯ್ತಿರೋದಾಗ್ಬೋದು, ಜೊತೆಗೆ ಆ ಲಾಕ್ ಬೇರೆ ಮಾಡಿದಾರೆ ಗುರು, ಅದೆಲ್ಲ ಒಂಥರ ಅನ್ಸುತ್ತೆ. ಬಟ್ ಸ್ಟಿಲ್ ಅದು ಏನಂದರೆ ಒಂಥರ ನೋಡೋಕೆ ಖುಷಿನೂ ಆಗುತ್ತೆ, ಓಕೆನಾ. ಬಟ್ ಬೇಗ ಕಳಿಸ್ಬಿಟ್ರೆ ಸಾಕು ಅಂತ ಅನ್ಸಿರುತ್ತೆ. ಆ್ಯಂಡ್ ಫೈನಲಿ ತುಂಬ ಜನ ಇಷ್ಟಪಟ್ಟು ವೇಟ್ ಮಾಡ್ತಿದ್ದಂಥ ಒಂದು ವಿಷಯ ಇವಾಗ ಆಗ್ತಿರೋಂಥದ್ದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಹೊರಗಡೆ ಎಷ್ಟೇ ವಿಷಯಗಳಿರ್ಬೋದು, ಇವಾಗ ಆ ವ್ಯಕ್ತಿ ಸಿಗ್ತಿರೋ ಸಪೋರ್ಟು, ಜೊತೆಗೆ ಆ ವ್ಯಕ್ತಿ ಬದಲಾಗ್ತಿರುವಂಥ ರೀತಿ ಆ್ಯಂಡ್ ಬಿಗ್ ಬಾಸ್ ಮೇಲೆ ಇರುವಂಥ ರೀತಿ. ಆ್ಯಂಡ್ ನೀವು ಫೈನಲಿ ನನಗೆ ಖುಷಿ ಆಗುವಂಥ ವಿಷಯ ಏನಂದರೆ, ಹ್ಯಾಪಿ ಬಿಗ್ ಬಾಸ್ ಅಂತ ಶುರು ಮಾಡಿದಂಥ ಬಿಗ್ ಬಾಸಲ್ಲಿ ಹ್ಯಾಪಿ ಇರಲಿಲ್ಲ ಆ್ಯಂಡ್ ಒಳ್ಳೇದಂತೂ ನಂಗೆ ಕಾಣಿಸ್ಲಿಲ್ಲ ಜಾಸ್ತಿ. ಬಟ್ ಈ ಒಂದು ವಿಷಯ ಒಳ್ಳೇದಾಗ್ತಿದೆಯಲ್ಲ, ಇದು ಏನಾರು ಇರ್ಬೋದು, TRP ಅದು ಇದು ಏನಾರು ಇರ್ಬೋದು, ಬಟ್ ಏನೇ ಇದ್ರೂ ಕೂಡ ಒಂದು ಫ್ಯಾಮಿಲಿ ಒಂದಾಗ್ತಿದೆಯಲ್ಲ, ಅದನ್ನ ನೋಡಿದಾಗ ತುಂಬ ತುಂಬ ಖುಷಿ ಆಗುತ್ತೆ. ಒಳ್ಳೇದಾಗಲಿ ಡ್ರೋನ್ ಪ್ರತಾಪ್ ಮತ್ತು ಅವ್ರ ಫ್ಯಾಮಿಲಿ ಚೆನ್ನಾಗಿರಲಿ. ಈ ವ್ಯಕ್ತಿಯಿಂದ ಮುಂದೆನೂ ಕೂಡ ಯಾವುದೇ ತಪ್ಪುಗಳಾಗಂತೆ ಅಪ್ಪ ಅಮ್ಮ ತಂಗಿ ಜೊತೆ ಆರಾಮಾಗಿ ಇದ್ಕೊಂಡು ಚೆನ್ನಾಗಿದ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿರಲಿ ಫ್ಯಾಮಿಲಿ ಜೊತೆ. ಫ್ಯಾಮಿಲಿ ಮತ್ತು ಫ್ಯಾಮಿಲಿ ಪ್ರೀತಿ ತುಂಬ ಇಂಪಾರ್ಟೆಂಟ್ ಅಂತ ನಾನು ನಂಬ್ತೀನಿ. ಸೊ ಆ ಫ್ಯಾಮಿಲಿ ಪ್ರೀತಿ ವ್ಯಕ್ತಿಗೆ ಸಿಗಲಿ, ಈ ವ್ಯಕ್ತಿ ಮಾಡಿರುವಂಥ ತಪ್ಪುಗಳೆಲ್ಲ ಮರೆತು ಅವರು ಕ್ಷಮಿಸಿ ಒಂದು ಒಳ್ಳೆ ಜೀವನ ರೂಪಿಸ್ಕೊಳ್ಳಿ. ಈ ಬಿಗ್ ಬಾಸಿಂದ ಇದು ಒಳ್ಳೇದಾಗ್ತಿದೆ. ಸೊ ಖುಷಿ ಪಡೋಣ, ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಎಷ್ಟು ವೇಟ್ ಮಾಡ್ತೀರಾ ಈ ಎಪಿಸೋಡ್ಗೋಸ್ಕರ, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸಿಗೋಣ ಮತ್ತೆ episode. Thank you guys, love you guys, bye.